ಹಿಜಾಬ್ ಹಾಕಿದ್ದಾರೆ ಅಂತ ಪರೀಕ್ಷೆ ಬರೆಯೋಕ್ ಬಿಟ್ಟಿಲ್ಲ. ಇನ್ನೆಷ್ಟು ದಿನ ಈ ಕೋಮು ಯುದ್ಧ? ಹಿಜಾಬ್ ವಿಚಾರ ಸುಪ್ರೀಂ ಕೋರ್ಟ್ ಅಂಗಳದಲ್ಲಿದೆ. ಧರ್ಮದ ಹೆಸರಲ್ಲಿ ಮಕ್ಕಳ ತಲೆಯಲ್ಲಿ ವಿಷಬೀಜ ಬಿತ್ತುತ್ತಾ ಇರೋರ ಮಕ್ಕಳು ಫಾರಿನ್ನಲ್ಲಿ ಸೆಟ್ಲ್ ಆಗಿದ್ದಾರೆ. ಧರ್ಮದ ಅಮಲನ ಬಿಡಿ, ಅದೇ ಹಿಂದೂ ಯುವತಿಯಾಗಿದ್ದಿದ್ರೆ ಬಿಡ್ತಿದ್ರಾ? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಉತ್ತರ ಪ್ರದೇಶದ ಜೌನ್ಪುರ್ ಜಿಲ್ಲೆಯಲ್ಲಿ ಸೋಮವಾರ ಹಿಜಾಬ್ ಧರಿಸಿದ ಸುಮಾರು 10 ಮುಸ್ಲಿಂ ಹುಡುಗಿಯರಿಗೆ 10ನೇ ತರಗತಿಯ ಬೋರ್ಡ್ ಪರೀಕ್ಷೆ ಬರೆಯೋಕೆ ಅವಕಾಶವನ್ನ ನೀಡಿಲ್ಲ ಅನ್ನೋ ಸುದ್ದಿ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಸರ್ವೋದಯ ಇಂಟರ್ ಕಾಲೇಜಿನಲ್ಲಿ ಹುಡುಗಿಯರು ಪರೀಕ್ಷೆ ಬರೆಯೋದನ್ನ ನಿಷೇಧ ಮಾಡಿದ್ರಿಂದ ಪರೀಕ್ಷೆ ಬರೆಯೋಕೆ ಬಂದಂತ ವಿದ್ಯಾರ್ಥಿನಿಯರು ವಾಪಸ್ ಮನೆಗೆ ಹೋಗಿದ್ದಾರೆ. ಖಾಸಗಿ ಮಾಧ್ಯಮದೊಂದಿಗೆ ಮಾತನಾಡಿದಂಥ ಓರ್ವ ವಿದ್ಯಾರ್ಥಿನಿ, ನಮ್ಮ ರೋಲ್ಸ್ ಸಂಖ್ಯೆಗಳನ್ನ ಪರಿಶೀಲಿಸೋಕೆ ಕ್ಯಾಂಪಸ್ಗೆ ನಾವು ಹೋದಾಗ ಎಲ್ಲಾ ಹುಡುಗಿಯರು ತಲೆ ಮುಚ್ಚಿಕೊಳ್ಳದೆ ಅಥವಾ ಹಿಜಾಬ್ ಧರಿಸದೇ ಇರೋದ್ರಿಂದ ಯಾವುದೇ ಮುಸ್ಲಿಂ ವಿದ್ಯಾರ್ಥಿ ಪರೀಕ್ಷೆಗೆ ಬಂದಿಲ್ಲ ಅಂತ ಭಾವಿಸಿದ್ದೆವು ಅಂತ ಹೇಳಿದ್ದಾರೆ. ಹಾಗೆ ಮುಂದುವರೆದು ನಾವು ಒಳಗೆ ಹೋದಾಗ ಒಬ್ಬ ಮಹಿಳೆ ನಮಗೆ ಹಿಜಾಬ್ ತೆಗೆಯುವಂತೆ ಅಸಭ್ಯವಾಗಿ ಹೇಳಿದ್ರು. ನಾವು ನಮ್ಮ ಹಿಜಾಬ್ ತೆಗೆಯೋದಿಲ್ಲ ಅಂತ ಆಕೆಗೆ ರಿಟರ್ನ್ ಆಗಿ ಹೇಳಿದೆವು. ನಂತರ ನಾವು ನಮ್ಮ ಹಿಜಾಬ್ ತೆಗೆದೇ ಇದ್ರೆ ನಿಮಗೆ ಪರೀಕ್ಷೆ ಬರೆಯೋಕೆ ಅವಕಾಶ ಕೊಡೋದಿಲ್ಲ ಅಂತ ಮಹಿಳೆ ಪುನರುಚ್ಚರಿಸ್ತಾರೆ. ನಾವು ಹೊರಗೆ ಬಂದು ನಮ್ಮ ಪೋಷಕರ ಬಳಿ ಈ ಬಗ್ಗೆ ಹೇಳಿದೆವು ಅಂತ ವಿದ್ಯಾರ್ಥಿನಿ ತಮ್ಮ ನೋವನ್ನು ಹಂಚಿಕೊಂಡಿದ್ದಾಳೆ. ಇದರಲ್ಲಿ ಒಂದಿಷ್ಟು ಮಂದಿ ಮುಸ್ಲಿಂ ವಿದ್ಯಾರ್ಥಿನಿಯರು ತಮ್ಮ ಹಿಜಾಬನ್ನ ತೆಗೆಕೊಂಡಿದ್ದಾರೆ, ಪರೀಕ್ಷೆಯನ್ನ ಬರೆದಿದ್ದಾರೆ. ಇನ್ನೊಂದಿಷ್ಟು ವಿದ್ಯಾರ್ಥಿನಿಯರಿಗೆ ತಮಗೆ ಹಿಜಾಬ್ ತೆಗಿಲಿಕ್ಕೆ ನಾವು ಒಪ್ಪೋದಿಲ್ಲ ಅಂತ ಖಡಾಖಂಡಿತವಾಗಿ ಹೇಳಿದ್ದಾರೆ. ವಿಕಸಿತ್ ಭಾರತ ಮಾಡಬೇಕು ಅಂತ ಬರೀ ಕನಸನ್ನ ಕಂಡ್ರೆ ಸಾಕಾಗೋದಿಲ್ಲ, ಬದಲಿಗೆ ವಿಕಸಿತ್ ಭಾರತದ ಹಾದಿಯಲ್ಲಿ ಹೋಗ್ಬೇಕಾಗತ್ತೆ. ಆದ್ರೆ ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ? ಬರೀ ಕೋಮು ದ್ವೇಷ, ದ್ವೇಷ ಭಾಷಣ, ಕೋಮು ಹೋರಾಟಗಳೇ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಈ ಕೋಮು ದ್ವೇಷ ಅನ್ನೋ ಬೆಂಕಿಗೆ ಈ ಬಿಜೆಪಿ ಸರ್ಕಾರ ತುಪ್ಪ ಸುರಿತಾ ಇದೆ. ನಮ್ಮ ದೇಶ ವಿವಿಧತೆಯಲ್ಲಿ ಏಕತೆಗೆ ಹೆಸರಾದಂಥ ದೇಶ. ಇಲ್ಲಿ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ತನ್ನದೇ ಆದಂಥ ಜವಾಬ್ದಾರಿಗಳಿದೆ. ಭಾರತದ ಕಲ್ಪನೆ ಬಹುಧಾರ್ಮಿಕ, ಬಹುಸಾಂಸ್ಕೃತಿಕ, ಬಹುಭಾಷಾ ಸ್ವರೂಪವಾಗಿದೆ. ಹೆಚ್ಚಿನ ಭಾರತೀಯರು ಧರ್ಮಗಳನ್ನ ಮೀರಿ ಧಾರ್ಮಿಕ ಸ್ವಾತಂತ್ರ್ಯವನ್ನ ಆನಂದಿಸ್ತಾರೆ, ಧಾರ್ಮಿಕ ಸಹಿಷ್ಣುತೆಯನ್ನ ಗೌರವಿಸ್ತಾರೆ. ಈ ಎಲ್ಲಾ ಧರ್ಮಗಳ ಮೇಲಿನ ಗೌರವವು ಭಾರತವು ಒಂದು ವೈವಿಧ್ಯಮಯ ರಾಷ್ಟ್ರ ಆಗಿರೋದಕ್ಕೆ ಕಾರಣ. ಅದೇ ರೀತಿ ಎಲ್ಲಾ ಧರ್ಮಗಳನ್ನ ಗೌರವಿಸಿದಾಗ ಮಾತ್ರ ನಾವು ನಿಜವಾದ ಭಾರತೀಯರಾಗೋಕೆ ಸಾಧ್ಯ ಆಗತ್ತೆ. ದೇಶದ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ನರು ಸೇರಿದಂತೆ ಇತರೆ ಧಾರ್ಮಿಕ ನಂಬಿಕೆ ಉಳ್ಳವರು ಬೇರೆ ಬೇರೆ ಧರ್ಮಕ್ಕೆ, ನಮ್ಮ ಧರ್ಮವನ್ನ ಬಿಟ್ಟು ಬೇರೆ ಧರ್ಮಕ್ಕೆ ಗೌರವ ಕೊಡೋದನ್ನ ತಮ್ಮ ಧಾರ್ಮಿಕ ಕರ್ತವ್ಯ ಅನ್ನೋದನ್ನ ಮರಿಬಾರ್ದು. ಆದ್ರೆ ಈಗ ಏನಾಗ್ತಾ ಇದೆ? ಆಗ್ಲೇ ಹೇಳ್ದ ಹಾಗೆ ನಮ್ಮ ದೇಶದಲ್ಲಿ ಬೇರೆ ಬೇರೆ ಧರ್ಮದ ಬೇರೆ ಬೇರೆ ಮನಸ್ಸಿನ ಜನರಿದ್ದಾರೆ. ಕಾನೂನಿನ ಅಡಿಯಲ್ಲಿ ಎಲ್ಲರೂ ಒಂದೇ, ಆದ್ರೂ ಕೂಡ ಎಲ್ಲರ ಭಾವನೆ ಸಂಪ್ರದಾಯಗಳು ಬೇರೆ ಬೇರೆ. ನಮ್ಮ ಈಗಿರೋ ಕಾನೂನಿನ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಗೂ ತನಗಿಷ್ಟ ಬಂದಂತ ಧರ್ಮದ ಆಚರಣೆ ಮಾಡುವಂತ ಹಕ್ಕಿದೆ. ಅದು ಆ ವ್ಯಕ್ತಿಯ ವ್ಯಕ್ತಿಗತ ಸ್ವಾತಂತ್ರ್ಯ. ಆದ್ರೆ ನಮ್ಮ ದೇಶದಲ್ಲಿ ಮೂಲಭೂತ ಹಕ್ಕನ್ನೇ ಕಿತ್ಕೊಳ್ಳಾಗ್ತಾ ಇದೆ. ಶಾಲೆಗಳಿಗೆ ಬಳೆ, ಕುಂಕುಮ, ಹಿಜಾಬ್ ಹಾಕೊಂಡು ಹೋಗೋದು ಅವರವರ ಸಂಪ್ರದಾಯ, ಅವರವರ ಭಾವನೆ. ಆದ್ರೆ ಆ ಭಾವನೆಗೆ ಧಕ್ಕೆ ತರೋ ಕೆಲಸವನ್ನ ಉತ್ತರ ಪ್ರದೇಶದ ಸರ್ಕಾರ ಮಾಡ್ತಾ ಇದೆ.
10ನೇ ತರಗತಿ ಪರೀಕ್ಷೆ ಬರೆಯೋಕೆ ಬಂದಂಥ ವಿದ್ಯಾರ್ಥಿನಿಯರು ಹಿಜಾಬ್ ಹಾಕಿದ್ದಾರೆ ಅನ್ನೋ ಕಾರಣಕ್ಕೆ ಪರೀಕ್ಷೆ ಬರೆಯೋಕೆ ಅವಕಾಶ ಕೊಡದೇನೆ ವಾಪಸ್ ಕಳಿಸಲಾಗಿದೆ. ಆ ವಿದ್ಯಾರ್ಥಿನಿಯರ ಒಂದು ವರ್ಷ ಹಾಳಾಗತ್ತೆ. ಈಗ ಮಹಿಳೆಯರು, ಯುವತಿಯರು ಮನೆಯ ನಾಲ್ಕು ಗೋಡೆ ಬಿಟ್ಟು ಹೊರಗೆ ಬಂದು ಜೀವನ ನಡೆಸೋಕೆ ಶುರು ಮಾಡಿದ್ದಾರೆ. ಹೀಗಿರುವಾಗ ಶಾಲೆಗಳು ಈ ರೀತಿ ನಡೆದುಕೊಂಡ್ರೆ ಮಹಿಳೆಯರ ಮುಂದಿನ ಭವಿಷ್ಯ ಏನಾಗ್ಬೋದು?
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇನ್ನು ಈ ಹಿಜಾಬ್ ವಿಚಾರ ಸುಪ್ರೀಂ ಕೋರ್ಟ್ ಅಂಗಳದಲ್ಲಿದೆ. ಸುಪ್ರೀಂ ಕೋರ್ಟ್ ಇನ್ನೂ ಸಹ ತೀರ್ಪನ್ನ ಕೊಟ್ಟಿಲ್ಲ. ಆದರೂ ಕೂಡ ಶಾಲೆಗಳೇ ಯಾಕೆ ಸರ್ವಾಧಿಕಾರಿ ನಿರ್ಧಾರವನ್ನ ತೆಗೆದುಕೊಳ್ತಾ ಇದೆ? ನಾವು ಬಳೆ ಹಾಕ್ತೀವಿ, ನಾವು ಕುಂಕುಮ ಹಾಕ್ತೀವಿ ಅಥವಾ ಹಿಜಾಬ್ ಹಾಕ್ತೀವಿ ಅಂತಂದ್ರೆ ಅದು ನಮ್ಮ ಧರ್ಮ, ನಮ್ಮ ನಂಬಿಕೆ, ಅದು ನಮ್ಗೆ ಬಿಟ್ಟದ್ದು. ನಮಗ್ ಬೇಕೋ ಬೇಡವೋ ಅನ್ನೋ ನಿರ್ಧಾರ ಸಹ ನಮ್ದೇ ಆಗಿರ್ಬೇಕು. ಅದನ್ನ ಬಿಟ್ಟು ಈ ರೀತಿ ಹೇರಿಕೆ ಮಾಡೋದ್ರಿಂದ ಸಿಗೋ ಲಾಭ ಆದ್ರೂ ಏನು? ಬೇಟಿ ಬಚಾವೋ ಬೇಟಿ ಪಢಾವೋ ಅಂತ ಡೈಲಾಗ್ ಹೇಳ್ಕೊಂಡು ವೋಟ್ ತಗೊಂಡ್ರೆ ಸಾಕಾಗೋದಿಲ್ಲ. ಓದೋಕೆ ಬಂದಂತ ಹೆಣ್ಮಕ್ಳಿಗೆ ಓದೋಕೆ ಅವಕಾಶವನ್ನು ಸಹ ಮಾಡ್ಕೊಡ್ಬೇಕಾಗತ್ತೆ. ಈ ಟೈಮ್ನಲ್ಲಿ ನಾವು ಈ ಹಿಂದೆ ನಡೆದಂತ ಮಂಡ್ಯದ ಮುಸ್ಕನ್ ಘಟನೆ ನೆನಪು ಮಾಡ್ಕೊಳ್ಬೋದು. ಇದು ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಮಂಡ್ಯದಲ್ಲಿ ಮುಸ್ಕಾನ್ ಅನ್ನೋ ಯುವತಿ ಕಾಲೇಜಿಗೆ ಹೋಗ್ತಾ ಇದ್ದಾಗ ಸುಮಾರು 20ರಿಂದ 30 ಯುವಕರು, ಇವರು ಸಹ ವಿದ್ಯಾರ್ಥಿಗಳೇ, ಸುಮಾರು 20ರಿಂದ 30 ಜನ ಯುವಕರು ಕೇಸರಿ ಶಾಲನ್ನ ಹಾಕೊಂಡಿರುವಂತವ್ರು ಒಬ್ಬ ಮುಸ್ಲಿಂ ಯುವತಿಯನ್ನ ಅಟ್ಯಾಕ್ ಮಾಡೋ ರೀತಿ ಮಾಡ್ತಾರೆ. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿ ಆಕೆಗೆ ಹೆದರಿಸೋ ಪ್ರಯತ್ನವನ್ನು ಸಹ ಮಾಡ್ತಾರೆ. ಆದ್ರೆ ಆ ಯುವತಿ ಧೈರ್ಯದಿಂದ ತಾನೂ ಸಹ ಅಲ್ಲಾಹು ಅಕ್ಬರ್ ಅಂತ ಕೂಗ್ತಾಳೆ. ಒಬ್ಬ ಯುವತಿಗೆ ಒಂದೇ ಸಲ 20ರಿಂದ 30 ಯುವಕರು ಸುತ್ತುವರೆದು ಹೆದರಿಸೋ ಪ್ರಯತ್ನ ಮಾಡಿದ್ರೆ ಆಕೆಯ ಪರಿಸ್ಥಿತಿ ಏನಾಗಬಹುದು ಅನ್ನೋ ಸಣ್ಣ ಯೋಚನೆಯೂ ಇಲ್ಲದೆ ಪ್ರಾಣಿಗಳ ರೀತಿ ವರ್ತಿಸಿದ್ದಾರೆ. ಅದೇ ಆ ಮುಸ್ಲಿಂ ಯುವತಿ ಜಾಗದಲ್ಲಿ ಹಿಂದೂ ಯುವತಿ ಇದ್ದು, ಅದೇ ಹಿಂದೂ ಯುವಕರ ಜಾಗದಲ್ಲಿ ಮುಸ್ಲಿಂ ಯುವಕರಿದ್ದಿದ್ರೆ ಈ ವಿಚಾರ ಎಷ್ಟು ದೊಡ್ಡ ಆಗ್ತಾ ಇತ್ತು. ಆದ್ರೆ ಅಲ್ಲಿ ಇದ್ದದ್ದು ಮುಸ್ಲಿಂ ಯುವತಿ. ಇಲ್ಲಿ ತಪ್ಪು ಆ ಹಿಂದೂ ಯುವಕರದ್ದಲ್ಲ ಅಥವಾ ಕೇಸರಿ ಶಾಲ್ ಹಾಕೊಂಡು ಬಂದಂಥ ವಿದ್ಯಾರ್ಥಿಗಳದ್ದಲ್ಲ. ಅವರ ತಲೆಯಲ್ಲಿ ಧರ್ಮ ಅನ್ನೋ ವಿಷ ಬೀಜ ಬಿತ್ತಿ ಅವರನ್ನ ಮುಂದೆ ಬಿಟ್ಟು ನಾಟಕ ನೋಡ್ತಿದಾರಲ್ಲ ಒಂದಿಷ್ಟು ನಾಲಾಯಕಗಳು, ಅವರನ್ನ ನಾವು ದೂಷಿಸ್ಬೇಕು. ಯಾರು ಧರ್ಮದ ಹೆಸರಲ್ಲಿ ಮಕ್ಕಳ ತಲೆಯಲ್ಲಿ ವಿಷ ಬೀಜ ಬಿತ್ತುತ್ತಾ ಇದ್ದಾರೋ ಅವರ ಮಕ್ಕಳೆಲ್ಲ ಆರಾಮಾಗಿ ಫಾರಿನ್ನಲ್ಲಿ ತಮ್ಮ ಶಿಕ್ಷಣ, ತಮ್ಮ ಭವಿಷ್ಯ, ಮದುವೆ, ಲೈಫು ಅಂತ ಬ್ಯುಸಿ ಇದ್ದಾರೆ, ಎಲ್ಲರೂ ಸೆಟ್ಲ್ ಆಗಿದ್ದಾರೆ. ಇಲ್ಲಿ ಹೊಡೆದಾಡ್ಕೊಂಡು ಸಾಯ್ತಾ ಇರೋದು ಬಡ ಹಾಗೂ ಮಧ್ಯಮ ವರ್ಗದ ಜನರ ಮಕ್ಕಳು ಮಾತ್ರ. ಇದನ್ನ ನಾವು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಡಿಗ್ರಿ, ಡಬಲ್ ಡಿಗ್ರಿ, ಇಂಜಿನಿಯರಿಂಗ್ ಮಾಡಿದಂಥ ವಿದ್ಯಾರ್ಥಿಗಳು ಕೆಲಸ ಇಲ್ದೇನೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಈ ಕೆಲಸ ಸಿಗೋದು ಅಷ್ಟೊಂದು ಸುಲಭ ಇಲ್ಲ. ಹೀಗಿರುವಾಗ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣದ ಕಡೆ ಹೆಚ್ಚಿನ ಒಲವನ್ನ ತೋರಿಸ್ಬೇಕಾಗಿದೆ. ಧರ್ಮದ ಅಮಲಿನಲ್ಲಿ ತೇಲೋದನ್ನ ಸ್ವಲ್ಪ ಕಡಿಮೆ ಮಾಡಬೇಕಾಗಿದೆ.
ಈಗ ನಿಮ್ಮನ್ನ ಹುರಿದುಂಬಿಸುವಂತ ಯಾವೊಬ್ಬ ರಾಜಕಾರಣಿಯೂ ಸಹ ಮುಂದೆ ನಿಮಗೆ ಕೆಲಸ ಸಿಗದಾ ಇದ್ದಾಗ ಅಥವಾ ನೀವೊಂದು ಹೊತ್ತು ಊಟ ಮಾಡದೇ ಇದ್ದಾಗ, ನಿಮ್ಮ ಕುಟುಂಬವನ್ನ ಸಾಕೋಕೆ ನಿಮ್ಮ ಹತ್ರ ಆಗ್ತಾ ಇಲ್ಲ ಅಂತಂದಾಗ ಯಾರೂ ಬರೋದಿಲ್ಲ. ರಾಜಕಾರಣಿಗಳೆಲ್ಲರೂ ಸಹ ತಮ್ಮ ಭ್ರಷ್ಟಾಚಾರದ ಹಾದಿಯಲ್ಲೇ ನಮ್ಮನ್ನ ಕೊಳ್ಳೆ ಹೊಡೆದು 7 ತಲೆಮಾರು ಕೂತು ತಿಂದ್ರೂ ಸಹ ಕರಗದೆ ಇರುವಷ್ಟು ಆಸ್ತಿ ಮಾಡ್ಕೊಂಡಿರ್ತಾರೆ. ಸೊ ಈಗ ಅಲರ್ಟ್ ಆಗ್ಬೇಕಾಗಿರೋದು ನಾವು. ಈಗ ತಾನೇ ಪರೀಕ್ಷೆಗಳು ಶುರುವಾಗಿದೆ, ಮತ್ತೆ ಹಿಜಾಬ್ ವಿಚಾರ ಮುನ್ನೆಲೆಗೆ ಬರುವಂಥ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಆದ್ರೆ ಇದಕ್ಕೆ ಯಾರೂ ಸಹ ಅವಕಾಶ ಮಾಡ್ಕೊಡ್ಬಾರ್ದು. ಈ ಬಾರಿ ಪರೀಕ್ಷೆ ಮಿಸ್ ಮಾಡ್ಕೊಂಡ್ರೆ ಒಂದು ವರ್ಷದ ನಿಮ್ಮ ಭವಿಷ್ಯ, ಅಮೂಲ್ಯವಾದ ಸಮಯ ಎರಡೂ ಸಹ ಹಾಳಾಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.